ಏನ್ ಇವತ್ತು ಸಮಾಜ ಸೇವಕರು ಯುವಕರಾದಂಥ ರಾಜು ಶ್ರೀನಿವಾಸ ಪಾಂಡನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳ ಜೊತೆಗೆ ಇವತ್ತು ಜಿಲ್ಲಾ ಸಾರ್ವಜನಿಕ ಆಸ್ಪತ್ರೆ ಆಸ್ಪತ್ರೆಯಲ್ಲಿ ಅವರು ಹುಟ್ಟುಹಬ್ಬದ ಪ್ರಯುಕ್ತ ಹಣ್ಣು ಹಂಪಲ್ಲು ಎಲ್ಲ ಸುಮಾರು ನೂರಿಂದ ನೂರೈವತ್ತು ಕೆ ಅಷ್ಟು ರೋಗ ವಿತರಣೆ ಮಾಡ್ತಿದ್ವಿ ಅವ್ರಿಗೂ ಇನ್ನೂ ಹೆಚ್ಚಾಗಿ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ದೇವರು ಕಾಪಾಡಲಿ ಅದರ ಜೊತೆಗೆ ಇನ್ನೂ ರೈತ ಬಡ ಕೂಲಿ ಕಾರ್ಮಿಕರ ಇನ್ನು ಜನ ಸೇವೆ ಜಾಸ್ತಿ ಮಾಡಬೇಕು ಇನ್ನೂ ಹೆಚ್ಚಾಗಿ ಅವರು ಜನಸೇವೆ ಮಾಡಬೇಕು ಹೀಗೆ ನಮ್ಮೆಲ್ಲರ ಜೊತೆ ಯುವಕರ ಅಭಿಮಾನಿಗಳಿಂದ ನಾವು ಇವತ್ತು ಎಸ್ ಎನ್ ಆರ್ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲುಗಳನ್ನು ವಿತರಣೆ ಮಾಡ್ತಿದ್ದೀವಿ ಧನ್ಯವಾದಗಳು ಮತ್ತೊಮ್ಮೆ ಇನ್ನೊಂದು ಸತಿ ಹುಟ್ಟುಹಬ್ಬದ ಸುಭಾಷೆಗಳು ರಾಜಣ್ಣ ಅವ್ರಿಗೆ ಹಾಗೆಯನ್ನು ಇನ್ನೂ ರಾಜಕೀಯವಾಗಿ ಮುಂದೆ ಬರಲಿ ಇನ್ನು ಇವತ್ತಿನ ಕಾರ್ಯ ವಿಶೇಷವಾಗಿ ಇನ್ನು ಅನಾಥಾಶ್ರಮದಲ್ಲಿ ಕೂಡ ಸಹ ಊಟದ ಉಪಚಾರ ಇನ್ನು ಸಾಂಖ್ಯಾನೇ ಇದೆ ಎಲ್ಲ ಅವರು ಅವರಿಗೆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಿ ಕೊಟ್ಟರೆ ಎಲ್ಲರಿಗೂ ಎಲ್ಲರಿಗೆ